vidyuta avaghada ಬೇಕರಿ ಸರ್ವನಾಶ. ಈ ಘಟನೆ ಎಲ್ಲಿ ನಡೆಯಿತು ಅನ್ನುತ್ತೀರಾ? ಹಾಗಾದರೆ ವೀಕ್ಷಕರೇ, ಸಂಪೂರ್ಣವಾಗಿ ಆಲಿಸಿ. ಝಳಕಿ ಗ್ರಾಮದ ಚಡಚಣ ರಸ್ತೆಯಲ್ಲಿರುವ ನಜೀರ್ ಸಾಬ್ ಸೋಲಾಪುರ್ ಇವರ ಬೇಕರಿ ಅಂಗಡಿಯಲ್ಲಿ ತಡರಾತ್ರಿ 12 ಗಂಟೆಯ ಸುಮಾರಿಗೆ ವಿದ್ಯುತ್ ಅವಘಡದಿಂದಾಗಿ ಬೇಕರಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಹೋಯಿತು. ಘಟನಾ ಸ್ಥಳಕ್ಕೆ ಝಳಕಿ ಪೊಲೀಸ್ ಠಾಣೆಯಿಂದ ಸಿಬ್ಬಂದಿ ಭೇಟಿ ನೀಡಿ ಕೂಡಲೇ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿ ತಿಳಿಸಿದರು. ಆದರೆ ಹೊತ್ತಿದ್ದ ಜ್ವಾಲೆ ನಿಲ್ಲಬೇಕಲ್ಲ, ಅದರಿಂದಾಗಿ ಅಗ್ನಿಶಾಮಕ ವಾಹನ ಬರುವಷ್ಟರಲ್ಲಿ ಏನು ನಡೆಯಬಾರದಾಗಿತ್ತು ಅನ್ನುತ್ತೀರಾ? ಅದೆಲ್ಲವೂ ನಡೆದೇ ಹೋಗಿತ್ತು. ಇದನ್ನು ಕಣ್ಣಾರೆ ಕಂಡ ಅಂಗಡಿಯ ಮಾಲೀಕ ನಜೀರ್ ಸಾಬ್ ಸೋಲಾಪುರ್ ಮಮ್ಮಲ ಮರುಗಿ ತಾನು ತಯಾರಿಸಿದ ಬೇಕರಿ ಅಂಗಡಿ ತನ್ನ ಕಣ್ಣ ಮುಂದೆ ಸುಟ್ಟು ಹೋದಾಗ ಆತನಿಗೆ ಹೇಗಾಗಿರಬಹುದು ಊಹಿಸಿಕೊಳ್ಳಲು ಅಸಾಧ್ಯ ಅಲ್ಲವೇ? ಒಂದೇ ಸಮನೆ ಕಣ್ಣೀರು ಹಾಕುತ್ತಾ ಸರ್ಕಾರ ಮತ್ತು ಶಾಸಕರು ಪರಿಹಾರಕ್ಕಾಗಿ ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದಾನೆ. ನೋಡೋಣ, ಯಾರು ಮುಂದೆ ಬಂದು ಪರಿಹಾರ ಕೊಡುತ್ತಾರೋ, ಕೇವಲ ಸಾಂತ್ವನದ ಮಾತುಗಳು ಹೇಳುತ್ತಾರೋ ನಿರೀಕ್ಷಿಸಬೇಕು. ಹಾಗಾದರೆ ವೀಕ್ಷಕರೇ, ಈ ಪ್ರಕರಣವು ಝಳಕಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಸ್ವತಃ ನಮ್ಮೊಂದಿಗೆ ನಜೀರ್ ಸಾಬ್ ಸೋಲಾಪುರ್ ಇವರು ಇದ್ದಾರೆ. ಅವರು ಏನೇನು ಹೇಳುತ್ತಾರೆ ವೀಕ್ಷಕರೇ, ಅವರಿಂದಲೇ ಆ ವಿಷಯವನ್ನು ಇನ್ನೂ ಅಧಿಕವಾಗಿ ಕೇಳೋಣ ಬನ್ನಿ.
ये कितने के?
वो 1.5 के, 2 के।
ಇದು ಹೆಂಗಾಗ್ಯದ್ರಿ ಅವ್ರ? ನಿಮ್ಮ ಹೆಸರೇನು?
ನಜೀರ್ ಅಂತ ಸರ್ ನಾವು.
ನಜೀರ?
ನಜೀರ್ ಪಟೇಲ್ ಸೋಲಾಪುರ ಅಂತ ಹೇಳಿ ಸರ್.
ಯಾವ ಊರ್ದವ್ರಿ ನೀವು?
ನಾವು ಸಿಂದಗಿ ತಾಲೂಕು ಹಡಿನಾಳ ಗ್ರಾಮ ಅಂತ ಹೇಳಿ ಸರ್.
ಇಲ್ಲಿ ಬಂದು ಎಷ್ಟು ವರ್ಷ ಐತ್ರಿ?
ಇಲ್ಲಿ ಬಂದು ಒಂದು 4-5 ವರ್ಷ ಆಯ್ತು ಸರ್.
ಇದು ಹೆಂಗೆ ಇದು?
ಇದು ಏನು ನಿನ್ನೆ 10 ಗಂಟೆಗೆ ಎಲ್ಲ ಅಂಗಡಿ ಅಂಗಡಿ ಎಲ್ಲ ಬಂದ್ ಮಾಡಿ ಸರ್, ಎಲ್ಲ ಆಫ್ ಮಾಡಿ ಊಟ ಗೀಟ ಮಾಡಿಕೊಂಡು ರೂಮ್ಗೆ ಹೋಗಿದ್ದೇವೆ ಸರ್, ಮಲ್ಕೊಳಕ್ಕೆ ಸರ್. ಅದು ಮ್ಯಾಚ್ ನೋಡ್ಕೊತಿ ರೂಮ್ ಮನೆಯಲ್ಲಿ ಕೂತಿದ್ದೇವೆ ಸರ್. ಮ್ಯಾಚ್ ಮುಗಿದ ತಕ್ಷಣ ಪಟಾಕಿಗಳು ಎಲ್ಲ ಹಾರ್ಸ್ಯಾರ ಸರ್. ಹಾರ್ಸನ ಅದು ಶಾರ್ಟ್ ಸರ್ಕ್ಯೂಟ್ ಆಗ್ಯದ ಅಂತೇಳಿ ಎಲ್ಲ ಮುಂದೆ ಫಸ್ಟಿಗೆ ಫ್ರಂಟಿಗೆ ಹತ್ತಿ ಸರ್.
ಫ್ರಂಟಿಗೆ ಹತ್ತನ ಬರೋದ್ರಾಗೆಲ್ಲ ಅಂಗಡಿ ತುಂಬ ಎಲ್ಲ ತೊಗೊಂಡ್ಬಿಟ್ಟಿದ್ರು ಸರ್. ಫೈರ್ದವ್ರಿಗೆ ಪೊಲೀಸರು ಕಾಲ್ ಮಾಡಿದ್ರು ಸರ್.
ಫೈರ್ ಬ್ರಿಗೇಡ್ ಬಂದಿತ್ರೆ?
ಬಂದಿತ್ತು ಸರ್, ಸ್ವಲ್ಪ ಲೇಟ್ ಮಾಡಿ ಬಂದಿತ್ತು, ಒಂದು 50 ಮಿನಿಟ್. ಈಗ ಬರ್ಬೇಕಾದ್ರೆ ಒಂದು 5 ಮಿನಿಟ್ ಆಯ್ತು ಸರ್ ಬರೋದು. ಬರೋದ್ರಾಗ ಎಲ್ಲ ಸುಟ್ಟು ಬಿಟ್ಟಿತ್ತು ಸರ್. ಏನಿಲ್ಲ, ಎಲ್ಲ ಮುರಿದು ಎಲ್ಲ ತೆಗೆದು.
ಈಗ ಅಂದಾಜು ಎಷ್ಟು ಲಾಸ್ ಆಗೈತ್ರಿ ನಿಮ್ದು?
ಅಂದಾಜು ಒಂದು 15 ಲಕ್ಷ ತನಕ ಆಗ್ಯಾವ ಸರ್.
ಇಲ್ಲ, ಆಜು ಬಾಜು ಅಂಗಡಿಗಳಿಗೆ ಏನು ತ್ರಾಸಾಗಿಲ್ಲ? ಸಿಕ್ಕಾಪಟ್ಟೆ ಅಂಗಡಿಗಳು ಅದಾವು ಎಲ್ಲ ಇಲ್ಲಿ. ಐತ್ರಿ?
15 ಲಕ್ಷ ತಗೋ ಸರ್.
15 ಲಕ್ಷ. ನೀವು ಬ್ಯಾಂಕ್ ಲೋನ್ ಮಾಡಿರು ಏನು ಸ್ವಂತ ಅಮೌಂಟ್ ಐತು?
ಇಲ್ಲ ಸರ್, ಬೇರೆ ಕಡೆ ತೆಗೆದು ಮಾಡಿದ್ದೇವೆ ಸರ್, ಅಲ್ಲಿ ಇಲ್ಲಿ ಎಲ್ಲ.
ಹೊರಗೆಲ್ಲ ಕೈಗಡ ಬಡ್ಡಿ ತೆಗೆದು?
ಹಾಂ ಸರ್, ಕೈಗಡ ಅಲ್ಲಿ ಇಲ್ಲಿ ತೆಗೆದು ಮಾಡಿದ್ದೀವಿ ಸರ್.
ಬ್ಯಾಂಕ್ ಲೋನ ಬಡ್ಡಿ ಹಂಗೆ ಮಾಡ್ರಿ?
ಹಾಂ ಸರ್, ಬ್ಯಾಂಕ್ ಲೋನ್ ಇದೆ ಸರ್.
ಹಾಂ, ಬ್ಯಾಂಕ್ ಲೋನ್ ಎಷ್ಟಿದ್ರಿ?
ಬ್ಯಾಂಕ್ ಲೋನ್ ಗ್ರಾಮೀಣ ಬ್ಯಾಂಕ್ನಾಗ ಒಂದು 2.5 ಲಕ್ಷ ಅದ ಸರ್. ಮತ್ತು ಫೈನಾನ್ಸ್ದಾಗ ಒಂದು 2 ಲಕ್ಷ ಅದ ಸರ್. ಮತ್ತು ಕೈಗಡ ಅಲ್ಲಿ ಇಲ್ಲಿ ಇಸ್ಕೊಂಡು ಮಾಡಿದ್ದೇವೆ.
ಈಗ ಏನು ಉಳಿದಿಲ್ಲ ಎಲ್ಲ, ಏನು ಏನು ಪಾಪ.
ಎಲ್ಲ ಜೀರೋ.
ಈ ಟೋಟಲ್ ಏನಿದ್ದು ಸಾಮಾನ್ಯ ಫ್ರಿಜ್, ಮತ್ತೇನಿದ್ದು?
ದೊಡ್ಡ ಒಂದು ಮೂರು ಫ್ರಿಜ್ ಇದ್ದು ಸರ್.
ಡೀಪ್ ಫ್ರಿಜ್?
ಹಾಂ, ಒಂದು ಡೀಪ್ ಫ್ರಿಜ್ ಇತ್ತು ಸರ್, ಎರಡು ದೊಡ್ಡ ದೊಡ್ಡ ಕೋಲ್ಡ್ ಡ್ರಿಂಕ್ಸ್ ಫ್ರಿಜ್ ಇದ್ದು ಸರ್. ಮತ್ತು ಇದು ಕೂಲ್ ಕೌಂಟ್ರ್ ಇತ್ತು ಸರ್. ಒಂದು 6 ಫೂಟಿಂದ್ರ ಸರ್. 10-10 ಫೂಟಿನೂ ಎರಡು ಕೌಂಟ್ರ್ ಇದ್ದು ಸರ್. ಮತ್ತು ಎಲ್ಲ bread machine, cake machine, oven, ಮತ್ತು ಒಂದು 15 ಚೀಲ ಮೈದಾ ಸರ, ಒಂದು 10-10 ಡಾಲ್ಡಾ ಸರ, ಎಲ್ಲ ಎಣ್ಣೆ ಪ್ಯಾಕೆಟ್.
ಇವು ಮಷಿನರಿ ಎಷ್ಟು ಕಿಮ್ಮತ್ತಿನದು ನಿಮ್ಮೆಲ್ಲ?
ಮಷಿನರಿ ಒಂದು 9, 9.5, 10 ಲಕ್ಷ ತನಕ ಇದೆ ಸರ್.
ಬರೀ ಮಷಿನರಿನೇ?
ಮಷಿನರಿ ಸರ್.
ಏನೋ ಎಲ್ಲ ಸುಟ್ಟು ಕರ್ಕಲಾಗ್ಬಿಟ್ಟವು.
ಏನೂ ಇಲ್ಲ ಸರ್, ಎಲ್ಲ ಇಲ್ಲೇ.
ಇವ್ ನೋಡ್ರಿ, ಪಾಪ ಇವರು ಎಲ್ಲ ಕೈಗಡ ಮಾಡಿ ಬಡ್ಡಿ ತೆಗೆದು ಬ್ಯಾಂಕ್ ಲೋನ್ ಮಾಡ್ಯಾರ. ಇವ್ರದೆಲ್ಲ ಅಚಾನಕ್ಕಾಗಿ ಬ್ಲ್ಯಾಕ್ ಸರ್ಕ್ಯೂಟ್ ಆಗಿ ಎಲ್ಲ ಇದಾಗೈತಿ. ಇವ್ರಿಗೆ ಸಹಾಯ ಕೊಡೋರು ಯಾರು? ಸರ್ಕಾರ ಅದಕ್ಕೆ ಮುಂದೆ ಬರ್ಬೇಕು, ಏನಾರ ಮಾಡ್ಬೇಕು ಪಾಪ ಅವ್ರಿಗೆ ಹೆಲ್ಪ್. ಹಾಂ, ಇಷ್ಟೆಲ್ಲ ಲಾಸ್ ಆಗೈತಿ ಅವರು ವಿದ್ಯುತ್ ಇದರಿಂದ. ಶಾಸಕರು ಸ್ವಲ್ಪ ಮನೆ ಈ ಕಡೆ.
ಸಾಕು ಸರ್. ಶಾಸಕರನ್ನು ಒಂದೇ ಮನವಿ ಮಾಡೋದು, ನಮ್ಗೇನು ಹೆಲ್ಪ್ ಮಾಡಬೇಕು. ನಾವೆಲ್ಲ ಬಡವರು, ನಮಗೇನು ಆಸ್ತಿ ಗೀಸ್ತಿ ಏನೂ ಇಲ್ಲ ಸರ್. ಇದ್ರ ಮ್ಯಾಗೆ ನಮ್ಮ ಜೀವನ ನಡೀತಾ ಇರೋದು ಡೈಲಿ.